TV24 Kannada ನ್ಯೂಸ್ಗೆ ಸ್ವಾಗತ. ಕೆನರಾ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವ ಕಿತ್ತೂರು ಕ್ಷೇತ್ರದ ಬಿಜೆಪಿ ಘಟಕದಲ್ಲಿ ಅದ್ಯಾಕೋ ಏನೋ ಗೊತ್ತಿಲ್ಲ, ಎಲ್ಲವೂ ಕೂಡ ಸರಿಯಿಲ್ಲವೇನೋ ಅನ್ನಿಸ್ತಾ ಇದೆ. ಇನ್ನು ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲೇ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂದರ್ಶನದಲ್ಲಿ ಹಾಲಿ ಬ್ಲಾಕ್ ಅಧ್ಯಕ್ಷ ಹಾಗೂ ಕೆಲವೇ ದಿನದಲ್ಲಿ ಮತ್ತೆ ಕೆಎಂಎಫ್ ನಿರ್ದೇಶಕರಾಗಿ ಎರಡನೇ ಬಾರಿಗೆ ಅವಿರೋಧವಾಗಿ ಆಯ್ಕೆಯಾಗಲಿರುವ ಡಾಕ್ಟರ್ ಬಸವರಾಜ್ ಪರವಣ್ಣನವರ್ ಬಿಚ್ಚಿಟ್ಟ ವಿಷಯಗಳು ಕೇಳಿದ್ರೆ ಎಲ್ಲವೂ ಕೂಡ ಸರಿಯಿಲ್ಲವೇನೋ ಅನ್ನಿಸ್ತಾ ಇದೆ.
ಏನಿವತ್ತು ವಿಶೇಷವಾಗಿ ಕಿತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ವಿಶೇಷವಾಗಿ ಕಿತ್ತೂರಿಂದ ಒಂದು ರೀತಿ Karnataka ಮಿಲ್ಕ್ ಫೌಂಡೇಶನ್ ವಿಶೇಷವಾಗಿ ಕೆಎಂಎಫ್ಗೆ ನಿರ್ದೇಶಕರಾಗಿ ಕಳೆದ ಬಾರಿ ಸೇವೆ ಸಲ್ಲಿಸಿದ್ರು. ಮತ್ತೆ ಈ ಬಾರಿ ಉಮೇದುವಾರಿಕೆ ಸಲ್ಲಿಸಿರ್ತಕ್ಕಂಥವ್ರು ವಿಶೇಷವಾಗಿ ಕಿತ್ತೂರಿನಿಂದ ಯಾವುದೇ ವ್ಯಕ್ತಿ ಸಹ ವಿಶೇಷವಾಗಿ ಡಾಕ್ಟರ್ ಬಸವರಾಜ್ ಪರವಣ್ಣನವರ ವಿರುದ್ಧ ಉಮೇದುವಾರಿಕೆ ಸಲ್ಲಿಸೇ ಇರ್ತಕ್ಕಂಥದ್ದು ಎಲ್ಲೊಂದ್ ಕಡೆ ಅವಿರೋಧ ಆಯ್ಕೆ ಆಗ್ತಕ್ಕಂಥ ಸಾಕಷ್ಟು ಲಕ್ಷಣಗಳು ಗೋಚರಿಸ್ತವೆ. ಕೆಲವೇ ದಿನಗಳಲ್ಲಿ ಒಂದ್ ರೀತಿ ಫಲಿತಾಂಶ ಸಹ ಬರ್ತಾ ಇದೆ. ಈ ಬಗ್ಗೆ ಸ್ವತಃ ಉಮೇದುವಾರಿಕೆ ಕಲಿಸಿರ್ತಕ್ಕಂಥ ಡಾಕ್ಟರ್ ಬಸವರಾಜ್ ಪರವಣ್ಣನಿದ್ರೆ. ಸರ್ ನಮಸ್ಕಾರ. ವಿಶೇಷವಾಗಿ ಕಳೆದ ಒಂದು 5 ವರ್ಷಗಳಲ್ಲಿ ಸಾಕಷ್ಟು ಒಂದ್ ರೀತಿ ಕೆಎಂಎಫ್ ಬಗ್ಗೆ ಕಿತ್ತೂರು ಭಾಗದಲ್ಲಿ ಸಾಕಷ್ಟು ಇದು ಮಾಡಿದ್ರಿ, ಮತ್ತೆ ಉಮೇದುವಾರಿಕೆ ಸಲ್ಲಿಸಿದ್ರಿ. ಬಟ್ ಯಾರು ಸಹ ನಿಮ್ಮ ವಿರುದ್ಧ ಒಬ್ರು ಸಹ ನಾಮಪತ್ರ ಸಲ್ಲಿಸೇ ಇರ್ತಕ್ಕಂಥದ್ದು ಅವಿರೋಧ ಆಯ್ಕೆ ಆಗೋ ಲಕ್ಷಣಗಳು ಎದುರು ಕಾಣಿಸ್ತವೆ.
ನಮಸ್ಕಾರ. ರಾಜ್ಯ ವರದಿಗಾರರಂತ ಬಸವರಾಜ್ ಅವರೇ, ಬಹಳ ಒಳ್ಳೆಯ ಪ್ರಶ್ನೆ. ಕಳೆದ 5 ವರ್ಷಗಳಿಂದ ಕೆಎಂಎಫ್ನಲ್ಲಿ ಆಡಳಿತವನ್ನು ಮಾಡಿ, ಅದಕ್ಕಿಂತ ಮೊದಲು ಕೂಡ 5 ವರ್ಷ ಗೌರ್ಮೆಂಟ್ ನಾಮಿನಿಯಾಗಿ ಕೆಲಸ ಮಾಡಿ, ಈಗ ಮೂರನೇ ಬಾರಿಗೆ ನಾನು ಕೆಎಂಎಫ್ಗೆ ಸ್ಪರ್ಧೆ ಮಾಡುವಂಥ ಸಂದರ್ಭದೊಳಗೆ ಕಿತ್ತೂರು ನಾಡಿನ ಜನ, ವಿಶೇಷವಾಗಿ ಭಾರತೀಯ ಜನತಾ ಪಕ್ಷದ ನನ್ನ ಹಿತೈಷಿಗಳು ಕೊಟ್ಟಂಥ ಪ್ರೀತಿ ವಿಶ್ವಾಸ, ಅದರ ಜೊತೆಗೆ ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, ಸರ್ವ ಪಕ್ಷದ ಎಲ್ಲ ಸ್ನೇಹಿತರು, ಆತ್ಮೀಯ ಸಂಬಂಧಿಗಳು ರಾಜಕಾರಣವನ್ನು ಮರೆತು ಇವತ್ತು ನನಗೆ ಒಂದು ಪ್ರೀತಿ ವಿಶ್ವಾಸವನ್ನು ತೋರಿಸಿದ್ದ ಕಾರಣವಾಗಿ ಇವತ್ತು ನಾನು ಕೆಎಂಎಫ್ಗೆ ಮೂರನೇ ಬಾರಿಗೆ ಅವಿರೋಧವಾಗಿ ಆಯ್ಕೆ ಆಗುವಂಥ ಸಂದರ್ಭ ಇವತ್ತು ಕೊನೆಯ ದಿನ ಇತ್ತು. ಯಾರೂ ನಾಮಿನೇಷನನ್ನು ನನ್ನ ಪ್ರತಿರೋಧವಾಗಿ ಮಾಡಿಲ್ಲ. ನಾನು ಮೊದಲಿಗೆ ಕಿತ್ತೂರು ಭಾಗದ ಎಲ್ಲ ಗೌರವಾನ್ವಿತ ರಾಜಕಾರಣಿಯ ಹಿರಿಯ ಧುರೀಣರಿಗೆ ಮತ್ತು ಸಾಮಾನ್ಯ ಕಾರ್ಯಕರ್ತರಿಗೆ ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಬಯಸ್ತೀನಿ. ಯಾಕಂತಂದರೆ ಕಿತ್ತೂರು ಗಂಡು ಮೆಟ್ಟಿನ ನಾಡು. ಆದರೆ ಗಂಡು ಮೆಟ್ಟಿನ ನಾಡು ಅಂದ್ರೆ ತಕ್ಷಣ ಇಲ್ಲಿರುವಂಥ ಜನ ಮುಗ್ಧರು. ಆದ್ರೆ ಮುಗ್ಧರನ್ನ ಹೀನಾಯವಾಗಿ ರಾಜಕಾರಣಿಗಳು ತಮ್ಮ ರಾಜಕಾರಣಕ್ಕೆ ಬಳಸಿಕೊಂಡು ಇವತ್ತ ಮುಗ್ಧರನ್ನ ಬೇರೆ ಒಂದು ದಾರಿಗೆ ಇಳಿಯುವಂಥ ಸ್ಥಿತಿ ಕಿತ್ತೂರು ನಾಡಿನಲ್ಲಿ ಬಂದಿದೆ. ಆದರೆ ಕೆಎಂಎಫ್ನೊಳಗೆ ಅಂಥ ಒಂದು ವಾತಾವರಣ ಎಲ್ಲಿಯೂ ನಡೆದೇ ಇಲ್ಲ.
ಬಹಳ BJP ಅವರು ಇರ್ಬೋದು, ಕಾಂಗ್ರೆಸ್ನವರು, JDSನವರು ಎಲ್ಲ ಕೂಡ್ಕೊಂಡು ಇವತ್ತು ಪರವಣ್ಣವರ ಡಾಕ್ಟರ್ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಇವತ್ತು ಮೊದಲಿಗಿಂತ KMFನವರು ಹೊಳಿ ದಾಟಿ ಈಚೆ ಕಡೆ ಯಾವುದೇ ಕೆಲಸ ಬರ್ತಿರ್ಲಿಲ್ಲ. ಆದರೆ ನಾನು ಇವತ್ತು ನಮ್ಮ ಹಿರಿಯರಾದಂಥ, ನನ್ನ ರಾಜಕಾರಣದ ಗುರುಗಳಾದಂಥ ಸನ್ಮಾನ್ಯ ಬಾಲಚಂದ್ರನ ಜಾರಕಿಹೊಳಿ ಇರ್ಬೋದು, ನನ್ನ ಮಾರ್ಗದರ್ಶಕರಾದಂಥ ವಿವೇಕಾನಂದ ಪಾಟೀಲ್ರವರು ಇರ್ಬೋದು, ಅವರ ಒಂದು ಮಾರ್ಗದರ್ಶನದೊಳಗೆ ಇವತ್ತು ಕಿತ್ತೂರಿಗೆ ಒಂದು ಚಿಲ್ಲಿಂಗ್ ಸೆಂಟರ್ ಮಾಡಲಿಕ್ಕೆ ನಾನು ಇವತ್ತು 10 ಕೋಟಿ ರೂಪಾಯಿಯನ್ನ ಒಂದು ಅನುದಾನವನ್ನು ಕಿತ್ತೂರು ಭಾಗಕ್ಕೆ ತಂದಿದ್ದಕ್ಕಾಗಿ ಕಿತ್ತೂರು ಭಾಗದ ಎಲ್ಲ KMFನ ಅಧ್ಯಕ್ಷರು, ಸರ್ವ ಸದಸ್ಯರು ಇವತ್ತು ಒಮ್ಮತದ ಅಭಿಪ್ರಾಯದ ಮೇರೆಗೆ ಇವತ್ತು ನನ್ನ ಒಮ್ಮತದ ಅಭ್ಯರ್ಥಿ ಅವಿರೋಧ ಆಯ್ಕೆಯಾಗಿ ಮಾಡುವಲ್ಲಿ ಎಲ್ಲ ಒಂದು ಹಾಲು ಉತ್ಪಾದಕ ಸಹಕಾರಿ ಸಂಘದ ಎಲ್ಲ ಸರ್ವ ಸದಸ್ಯರ ಆಶೀರ್ವಾದ ನನ್ನ ಮೇಲೆ ಇದ್ದಿದ್ದಕ್ಕೆ ಇವತ್ತು ನಾನು ಅವಿರೋಧ ಆಯ್ಕೆ ಆಗುವಂಥ ಸಂದರ್ಭದಲ್ಲಿ ನಾನು ಇದ್ದೇನೆ ಅಂತ ಹೇಳೋದಕ್ಕೆ ಸಂತೋಷವನ್ನು ಪಡ್ತಾ ಇದ್ದೀನಿ.
ಸರ್, ಈಗ ವಿಶೇಷವಾಗಿ ಒಂದು ವರ್ಷ ಆಯ್ತು ಸರ್, ಇಂಥದ್ದು ಶಿಥಿಲೀಕರಣ ಘಟಕ ಇದು ಮಾಡಿದ್ರಿ. ಏನಾದ್ರು ಇನ್ನ ಕೆಲವೇ ದಿನಗಳಲ್ಲಿ ಏನಾದ್ರು ಮತ್ತೆ ಅದು ಕ್ರಿಯಾರೂಪಕ್ಕೆ ಬರ್ಬೋದಾ? ಯಾಕಪ್ಪ ಅಂದ್ರೆ ಉದ್ಘಾಟನೆ ಮಾತ್ರ ಮಾಡಿದ್ರಿ, ಗುದ್ಲಿ ಪೂಜೆ ಮಾಡಿದ್ರಿ, ಕಾರ್ಯರೂಪಕ್ಕೆ ಬಂದಿಲ್ಲ. ಹಾಲು ಶೀತಲೀಕರಣ ಘಟಕ.
ಅದು ಆ್ಯಕ್ಚುಲಿ ಒಂದು ವರ್ಷದೊಳಗೆ ಆ ಕೆಲಸ ಪೂರ್ಣ ಆಗ್ಬೇಕಂತಿಲ್ಲ ನಮ್ಮ ಒಂದು ಹಿರಿಯರ ಆಸೆ, ನಮ್ಮ ಆಸೆ ಇತ್ತು. ಏನೋ ಕಾರಣಾಂತರಗಳಿಂದ ಸ್ವಲ್ಪ ಲೇಟ್ ಆಗಿದೆ. ಆದರೆ ಇವಾಗ ಕೆಲಸ ಸ್ಟಾರ್ಟ್ ಆಗಿದೆ. ಬರುವಂಥ ಸಂದರ್ಭದೊಳಗೆ ಆದಷ್ಟು ಬೇಗನೆ ಆ ಕೆಲಸವನ್ನ ಮುಗಿಸ್ಕೊಡ್ತೀವಿ ಅನ್ನುವಂಥ ಮಾತನ್ನ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಈಗ ಬ್ಲಾಕ್ ಅಧ್ಯಕ್ಷರು ತಾವು ವಿಶೇಷವಾಗಿ ಬಿಜೆಪಿ ಪಕ್ಷದಲ್ಲಿ ಸಾಕಷ್ಟು ನಿಮ್ಮದೇ ಆದ ವರ್ಚಸ್ಸು ಹೊಂದಿದ್ರಿ, ಸಾಕಷ್ಟು ಅಧಿಕಾರಕ್ಕೆ ಸಹ ತಗೊಂಡ್ರಿ ಪಟ್ಟಣ ಪಂಚಾಯತಿ ಚುನಾವಣೆಗಳಲ್ಲಿ. ಮತ್ತೆ ಕಳೆದ ಬಾರಿ ನಿರೀಕ್ಷೆಗೆ ತಕ್ಕಂತೆ ಗ್ಯಾರಂಟಿ ಭಾಗ್ಯಗಳ ನಡುವೆಯೂ ಸಹ ಸಾಕಷ್ಟು ಒಂದ್ ರೀತಿ ಬಿಜೆಪಿ ಪಕ್ಷಕ್ಕೆ ಓಟ್ಗಳನ್ನ ಕೊಡಿಸಿದ್ರಿ, ಸಂಘಟಿತವಾಗಿ ಕೆಲಸ ಮಾಡಿದ್ರಿ, ಕಾರ್ಯಕರ್ತರನ್ನು ಉದ್ಯಮಿಸಿದ್ರಿ. ಇಂತಹ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆ ಬೇರೆ ಮತ್ತೆ ಹತ್ರ ಬರ್ತಾ ಇದೆ, ಯಾವ ರೀತಿ ಸಿದ್ಧತೆ ನಡೆದಿದೆ ನಿಮ್ದು?
ಸರ್, ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ. ಬಟ್ ನನಗೊಂದು ವಿಷಯ ಗೊತ್ತಾಗ್ಲಿಲ್ಲ. ಏನಂತಂದ್ರೆ, ರಾಜ್ಯದಲ್ಲಿ ಎಲ್ಲೂ ಮಂಡಳ ಅಧ್ಯಕ್ಷ ಬದಲಾವಣೆ ಅಂತ ನನಗೆ ಗೊತ್ತಿರಲಿಲ್ಲ. ಎಲ್ಲಿ ಆಗ್ತಿದೆ ಬಿಡ್ತತೋ ಅದು ಗೊತ್ತಿಲ್ಲ, ನನಗೆ ಗೊತ್ತಿರಲಿಲ್ಲ. ಆದರೆ ಬೆಳಗಾವಿ ಜಿಲ್ಲೆಯಲ್ಲಿ ವಿಶೇಷವಾಗಿ ಅದು ಕಿತ್ತೂರಿನಲ್ಲಿ ಮೊದಲು ಮಂಡಳ ಅಧ್ಯಕ್ಷ ಬದಲಾವಣೆ ಅನ್ನುವಂಥ ಒಂದು ವಿಚಾರವನ್ನ ನಾನು ಕೇಳ್ಪಟ್ಟೆ. ಅದು ಯಾವ ರೀತಿ ಅಂತಂದ್ರೆ, ನನಗೆ ಫೋನಲ್ಲಿ ಹೇಳಿದರು, ಇಲ್ಲ ಮಂಡಳ ಅಧ್ಯಕ್ಷರ ಪೂರ್ವಭಾವಿ ಸಭೆಯನ್ನ ಪ್ರಮುಖರ ಜೊತೆ ಮಾತಾಡುವಂತ ಒಂದು ಸಭೆಯನ್ನ ನಾವು ಕರೆದಿದ್ದೀವಿ, ಬರಬೇಕು ಅಂತ ಅನ್ನುವಂಥ ಮಾತನ್ನ ಹೇಳಿದರು. ಆ ವಿಚಾರವಾಗಿ ನಾವು ಅಂದರೆ ನಮ್ಮ ನಾಯಕರ ಜೊತೆ ಕೂಡಿ ಮಾತಾಡಿ ಅದನ್ನೊಂದು ಏನಾದರೂ ಸರಿ ಮಾಡ್ಬೇಕನ್ನುವಂಥ ಉದ್ದೇಶವಾಗಿ ನಾವು ಮೀಟಿಂಗ್ ಕರೆದಿದ್ವಿ. ಆದ್ರೆ ಅವತ್ತಿನ ಮೀಟಿಂಗ್ ಏನಿದೆ ಅಲ್ಲ, ಕರೆದ ಉದ್ದೇಶ ಬೇರೆ, ಅಲ್ಲಿ ಆಗಿದ್ದ ಉದ್ದೇಶ ಬೇರೆ. ಆದ್ರೆ ಬಟ್ ಆ ಮೀಟಿಂಗ್ ಮುಗಿಯುತನ ನನಗೇನದು ಅನಿಸಿರ್ಲಿಲ್ಲ. ಮೀಟಿಂಗ್ ಮುಗಿದು ಮಾರನೇ ದಿನದಿಂದ ಅವತ್ತು ನೈಟ್ನಿಂದನೇ ನನಗೆ ಫೋನ್ ಬರಲಿಕ್ಕೆ ಸ್ಟಾರ್ಟ್ ಆದವು. ನೀವು ಯಾವ ರೀತಿ ಮೀಟಿಂಗ್ ಮಾಡಿದ್ರಿ, ನೀವು ಯಾರನ್ನ ಕರೆದ್ರಿ, ಯಾರನ್ನಿಲ್ಲ ಅಂಥೇಳಿ ಕ್ಷೇತ್ರ ತುಂಬ ನನಗೆ ಫೋನ್ ಬಂದ ನಂತರ ನಾನು ಎಚ್ಚೆತ್ಕೊಂಡೆ. ನಾನಿಲ್ಲ ಅಂದ್ರೆ ಯಾಕಂದ್ರೆ ನಾವೆಲ್ಲ ಒಂದೇ ಅನ್ನೋ ಭಾವನೆಯಲ್ಲಿ ನಾನು ಹೋಗ್ತಾ ಇದ್ದೆ. ಇವರು ಮಾಡಿದಂಥ ಅವತ್ತಿನ ಒಂದು ಮೀಟಿಂಗ್ ಏನಿದೆಯಲ್ಲ, ಉದ್ದೇಶಪೂರ್ವಕವಾಗಿ ಏಕ ವ್ಯಕ್ತಿಯ ಅಭಿಮುಖವಾಗಿ ಇವತ್ತು ಆ ಮೀಟಿಂಗ್ ಆಗಿದೆ. ಯಾಕಂದ್ರೆ ಜನರ ಫೋನಿಗೆ ನಾನು ಸ್ಪಂದನೆ ಮಾಡಲಿಕ್ಕೂ ಆಗ್ತಾ ಇಲ್ಲ. ಅಂಥ ಸಂದರ್ಭದೊಳಗೆ ಇವತ್ತು ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು ಹಿರಿಯರ ಅಭಿಪ್ರಾಯದ ಮೇಲೆ ಬರುವಂಥ ದಿನದೊಳಗೆ, ಯಾಕಂದ್ರೆ ನಾವು ಮತ್ತೊಮ್ಮೆ ಕಿತ್ತೂರು ಭಾಗದೊಳಗೆ ಭಾರತೀಯ ಜನತಾ ಪಕ್ಷದ ಪತಾಕೆನ ಹಾರಿಸ್ಬೇಕು, ಮತ್ತೊಮ್ಮೆ ದೊಡ್ಡಗೌಡರನ್ನ MLA ಮಾಡ್ಬೇಕು ಅನ್ನುವಂಥ ಉದ್ದೇಶದೊಳಗೆ ನಾವು ಹೋಗ್ತಾ ಇದ್ದೀವಿ. ಆದ್ರೆ ಒಂದಷ್ಟು ಜನ ಏನೋ ಒಂದು ಕುಮ್ಮಕ್ಕು ಮಾಡಿ ದೊಡ್ಡಗೌಡರಿಗೆ ಹಿನ್ನಡೆ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ಆತ್ಮೀಯ ಅಣ್ಣ ಅಂದ್ರೆ ನನ್ನ ಕಾಸು ಬ್ರದರ್ ಅವರು, ಅವ್ರು ತಿಳ್ಕೊಬೇಕಾಗೈತಿ. ಯಾಕಂದ್ರೆ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ಅವ್ರು ತಿಳ್ಕೊಬೇಕಾಗೈತಿ. ಬರುವಂಥ ದಿನದೊಳಗೆ ಅದನ್ನ ತಿಳ್ಕೊಂಡ್ರೆ ಭಾಳ ಒಳ್ಳೇದಾಗ್ತದೆ. ಯಾಕಂದ್ರೆ ಇವತ್ತು ನಾವು ಮೀಟಿಂಗ್ ಕರ್ದೇವಿ, ಮಂಡಳ ಅಧ್ಯಕ್ಷ ಆಯ್ಕೆ ಮಾಡ್ತೀವಿ ಅಂದ್ರೆ ಇಡೀ ಕ್ಷೇತ್ರದ ಜನನೆಲ್ಲ ನಾವು ಕರಿಬೇಕಾಗಿತ್ತು. ಅಲ್ಲಿ ಏನಾಗಿದೆ ಅಂದ್ರೆ ಪದಾಧಿಕಾರಿಗಳನ್ನ ಕರಿತೀವಿ ಅಂತ ಹೇಳಿ ಪದಾಧಿಕಾರಿಗಳ ಜೊತೆಯೊಳಗ ಒಬ್ಬ ವ್ಯಕ್ತಿಯ ಹೆಸರನ್ನ ಹೇಳುವಂತ ಜನರನ್ನ ಕರೆದ ಅವತ್ತು ಉತ್ತರವನ್ನು ಕೊಡಿಸುವಂತ ಕೆಲಸ ಆಗಿದೆ. ಇವತ್ತು ನಾನು ಮಂಡಳ ಅಧ್ಯಕ್ಷನಾಗಿ ನಾನು ಬಹಳ ಆ ಒಂದು ವಿಷಯದೊಳಗೆ ಚಿತ್ರ ಹಿಂಸೆಯನ್ನ ಅನುಭವಿಸಿದ್ದೀನಿ. ಯಾಕಂತಂದ್ರೆ ಮಾತಾಡುವಂಥ ಫೋನಲ್ಲಿ ಮಾತಾಡುವಂಥವ್ರು ಬೇರೆ ಬೇರೆ ರೂಪದೊಳಗೆ ನನಗೆ ಮಾತಾಡಿದ್ದಾರೆ. ಇವತ್ತ ಬರುವಂಥ ದಿನದೊಳಗೆ ಕಿತ್ತೂರು ಭಾಗ ಮತ್ತೊಮ್ಮೆ ಅವರು ದೊಡ್ಡಗೌಡರು MLA ಆಗ್ಬೇಕಂದ್ರೆ ನಾನು ಮತ್ತೊಮ್ಮೆ ಮೀಟಿಂಗ್ ಕರೆದು ಕಿತ್ತೂರು ಭಾಗದೊಳಗೆ ಮಂಡಳ ಅಧ್ಯಕ್ಷನ ಎಲ್ಲ ಜನರ ಪರವಾಗಿ ಇವತ್ತು ನಾನು ವೈಯಕ್ತಿಕವಾಗಿ ನಾನು ಹೇಳೋದೇನಂತ, ನಾನು ಮಂಡಳ ಅಧ್ಯಕ್ಷ ಮತ್ತೊಮ್ಮೆ ಆಗ್ಬೇಕನ್ನುವಂಥ ಅಭಿಪ್ರಾಯ ನನಗಿಲ್ಲ. ಯಾಕಂದ್ರೆ ನಂದೇ ಆದಂಥ ಕೆಲಸ ನನಗೆ ಜಾಸ್ತಿ ಆಗಿದೆ.
ಮತ್ತೆ ಯಾರೋ
ಇವತ್ತು ಆಗ್ಬೇಕಂತಂದ್ರೆ ಅವತ್ತಿನ ಸಂದರ್ಭದೊಳಗ ನನಗೆ ಆ ಕುದಿತಾ ಇತ್ತು ಮನಸ್ಸು. ಯಾಕಂತಂದ್ರೆ ಅವತ್ತಿನ ಸಂದರ್ಭದೊಳಗ ಎಲ್ಲರೂ ನಾನು ಆಕಾಂಕ್ಷಿ ನಾನು ಆಕಾಂಕ್ಷಿ ಅಂತ ಹೇಳಿದ್ರು. ಆದ್ರೆ ಅವತ್ತಿನ ಸಂದರ್ಭದೊಳಗ ನನ್ನ ಆತ್ಮೀಯ ಸ್ನೇಹಿತ ಅಂತ ಉಳಪ್ಪ ಉಳ್ಳಾಗಡ್ಡಿಯವರು ಒಂದು ಮಾತನ್ನ ಹೇಳಿದ್ರು. ಏನಂತಂದ್ರೆ, ತಾವು ಎದ್ದು ಬಂದು ನಾನು ಕೂಡ ಆಕಾಂಕ್ಷಿ, ಬಟ್ ಇಂಥವ್ರು ಆದ್ರೆ ನಾನು ಇಲ್ಲ, ಇಲ್ಲ ಅಂದ್ರೆ ನಾನು ಅದೀನಿ ಅನ್ನುವಂಥ ಮಾತನ್ನು ಹೇಳಿದ್ರು. ಆ ಒಂದು ವಿಷಯಕ್ಕೆ ಕಿತ್ತೂರು ಭಾಗದ ಜನ ಭಾಳ ಜನ ನನಗೆ ಫೋನ್ ಮಾಡಿ ಇದನ್ನ ಮಾಡಿದ್ರು. ಇವತ್ತು ಉಳ್ಳಾಗಡ್ಡಿ ಉಳಪ್ಪ ಅವರು ಮಂಡಳ ಅಧ್ಯಕ್ಷ ಆದ್ರೆ ನಂದು ಸಂಪೂರ್ಣ ಬೆಂಬಲ ಅದ. ಯಾಕಂದ್ರೆ ಒಳ್ಳೆ ಒಬ್ಬ ಕ್ರಿಯಾಶೀಲ ವ್ಯಕ್ತಿ, ಭಾರತೀಯ ಜನತಾ ಪಕ್ಷದ ಶಿಸ್ತಿನ ಸಿಪಾಯಿ, ಇವತ್ತ ಸಾಮಾನ್ಯ ಕಾರ್ಯಕರ್ತರನ್ನು ಕೂಡ ಜೊತೆಗೂಡಿ ಕರ್ಕೊಂಡು ಹೋಗಿ ಪಕ್ಷವನ್ನ ಬಲಪಡಿಸುವಂತ ವ್ಯಕ್ತಿ ಇವತ್ತ ಉಳಪ್ಪ ಉಳ್ಳಾಗಡ್ಡಿ ಅವರು ಇದ್ದಾರೆ. ಅವರಾದ್ರ ನಮ್ಮ ಸಂಪೂರ್ಣ ಬೆಂಬಲ ಇದೆ ಅನ್ನುವಂಥ ಮಾತನ್ನು ಇವತ್ತು ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಕಿತ್ತೂರು ಕ್ಷೇತ್ರದ ಜನತೆಗೆ ಹೇಳಿಕ್ ಬಯಸ್ತೀನಿ. ಆದ್ರೆ ಕಿತ್ತೂರು ಕ್ಷೇತ್ರದ ಜನ ಕೇಳ್ಬೋದು ನನ್ನ, ಏನ್ರಿ ನೀವು ನಮ್ಮನ್ನ ಮೀಟಿಂಗ್ ಕರಿ ಅಂತ ನಾವು ಕೇಳಿದ್ವಿ, ಆದ್ರೂ ನೀವು ಹೆಂಗೆ ಇದನ್ನ ಹೇಳಿದಿರಿ ಅಂತೇಳಿ. ನಾನು ಹೇಳ್ತಾ ಇರೋದು ಅವತ್ತಿನ ಮೀಟಿಂಗ್ಗೋಸ್ಕರ ನಾನು ಮತ್ತೊಮ್ಮೆ ಕರೆದಾಗ ನೀವೇನು ಜನರ ಅಭಿಪ್ರಾಯ ಕೊಡ್ತಿರಲ್ಲ, ನಿಮ್ಮ ಅಭಿಪ್ರಾಯದ ಮೇರೆಗೆ, ಸನ್ಮಾನ್ಯ ದೊಡ್ಡಗೌಡರ ಅಭಿಪ್ರಾಯದ ಮೇರೆಗೆ ನಾವು ಇವತ್ತು ತೀರ್ಮಾನವನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿಕ್ಕೆ ಬಯಸ್ತಾ ಇದ್ದೀನಿ.
ಸರ್, ಈಗ ಶ್ರೀಕಲ್ ಕುಲಕರ್ಣಿ ಅವ್ರದ್ದು ಹೆಸರು ಕೇಳಿ ಬರ್ತಾ ಇದೆ, ಮಂಡಲ ಅಧ್ಯಕ್ಷರಿಗೆ ಆಯ್ಕೆ ಆಗ್ತಾರೆ ಅಂತ ಹೇಳ್ಬಿಟ್ಟು. ಹಾಗಾದ್ರೆ ಅವರ ಒಂದು ಆಗ್ಲಿಕ್ಕೆ ನಿಮ್ಮ ಹಸ್ತಕ್ಷೇಪ ಇದೆಯಾ? ಆಗ್ಬಾರ್ದಾ?
ಇಲ್ಲ, ಶ್ರೀಕರ್ ಕುಲಕರ್ಣಿ ಅವರು ಬಹಳ ಒಳ್ಳೆಯ ಮನುಷ್ಯರು. ನನಗೇನು ಅವ್ರ ಬಗ್ಗೆ ಕೆಟ್ಟ ಅಭಿಪ್ರಾಯ ಏನೂ ಇಲ್ಲ. ಯಾಕಂದ್ರೆ ಬಹಳ ಒಳ್ಳೆಯ ವ್ಯಕ್ತಿಗಳು ಅವ್ರು. ಆದರೂ ಏನು ನನಗೆ ಅಷ್ಟೇ ಸಂತೋಷ. ಯಾಕಂದ್ರೆ ಇವತ್ತು ನಮ್ಮ ಕಿತ್ತೂರು ಭಾಗದ ಒಬ್ಬ ನೆಚ್ಚಿನ ಲೀಡ್ರು ಕೂಡ ಇವತ್ತು ಅವ್ರ ಹೆಸರು ಇದ್ದಾರೆ, ಉಳಪ್ಪ ಉಳ್ಳಾಗಡ್ಡಿಗಳು. ಉಳಪ್ಪ ಉಳ್ಳಾಗಡ್ಡಿ ನಾವು ಆತ್ಮೀಯ ಸ್ನೇಹಿತರು. ಅವ್ನು ಹೇಳಿದ್ರು ಅಷ್ಟೇ, ನಾನು ಹೇಳಿದ್ರು ಅಷ್ಟೇ. ಅವ್ರಾದ್ರೆ ಏನು ನನಗೇನು ಬೇಜಾರಿಲ್ಲ. ಆದರೆ ಎರಡೂ ಭಾಗದ ತುಲನೆಯನ್ನು ನೋಡಿ ಇವತ್ತು ನನಗೆ ಫೋನ್ ಬರುವಂಥ ವಿಚಾರವನ್ನು ನೋಡಿದ್ರೆ ಆ ಭಾಗಕ್ಕೆ ಶಾಸಕರದಾರ, ಈ ಭಾಗಕ್ಕೆ ಒಬ್ಬ ಒಳ್ಳೆಯ ಲಿಂಗಾಯತ ಕಮ್ಯುನಿಟಿಯ ವ್ಯಕ್ತಿ ಕೊಡ್ರಿ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ನಾನು ಪಕ್ಷಪಾತವನ್ನು ಮಾಡುವುದಿಲ್ಲ, ಯಾಕಂದ್ರೆ ನಾವು ರಾಜಕೀಯವರು, ನಮಗೆಲ್ಲ ಪಕ್ಷದ ಜನ ಬೇಕು. ಇವತ್ತು ನಾವು ಪಕ್ಷಪಾತವನ್ನು ಮಾಡುವುದಿಲ್ಲ. ಆದರೆ ಜನರ ಅಭಿಪ್ರಾಯದ ಮೇರೆಗೆ ನೀವು ಸಂಘಟನಾತ್ಮಕವಾಗಿ ಹಿಂದಿನ ಚುನಾವಣೆಯೊಳಗ ನೀವು ಲಿಂಗಾಯತ ಕಮ್ಯುನಿಟಿಯನ್ನ ಕಡೆಗಣಿಸಿದ್ದಕ್ಕೆ ನೀವು ಸೋಲನ್ನ ಅನುಭವಿಸಿದ್ದೀರಿ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಅದಕ್ಕೋಸ್ಕರ ನಾವು ಇವತ್ತ ಮಂಡಲ ಅಧ್ಯಕ್ಷನ ಕಿತ್ತೂರು ಭಾಗದೊಳಗ ಒಬ್ಬ ಒಳ್ಳೆಯ ಲಿಂಗಾಯತ ಕ್ಯಾಂಡಿಡೇಟ್ ಕೊಟ್ಟರೆ ಒಳ್ಳೆಯದು, ಅದಕ್ಕೆ ಉಳಪ್ಪ ಉಳ್ಳಾಗಡ್ಡಿ ಬಹಳ ಸೂಕ್ತ ವ್ಯಕ್ತಿ ಅನ್ನುವಂಥ ಮಾತನ್ನು ನಾನು ಹೇಳಕ್ ಬಯಸ್ತಾ ಇದ್ದೇನೆ.
ಈಗ ನಿಮ್ದು ಮಂಡಲ ಅಧ್ಯಕ್ಷ ಅವಧಿಯಲ್ಲಿ ನಿಮ್ಮ ಕಾರ್ಯವೈಖರಿ ನಿಮಗೆ ಸ್ವತಃ ತೃಪ್ತಿ ಬಂದಿದ್ಯಾ, ತೃಪ್ತಿ ತಂದಿದ್ಯಾ ನಿಮ್ಮ ಕಾರ್ಯವೈಖರಿ?
ಸರ್, ನಾನು ಈ ಪ್ರಶ್ನೆಗೆ ಬಹಳ ಆತ್ಮ ಸಂತೋಷದಿಂದ ಉತ್ತರವನ್ನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂತಂದ್ರೆ ನಾನು ಬರೀ ಮಂಡಳ ಅಧ್ಯಕ್ಷನಾಗಿ ಅಷ್ಟೇ ಅಲ್ಲ, ನಾನು 2005ರಲ್ಲಿ ರಾಜಕಾರಣಕ್ಕೆ ಬಂದಿದ್ದೀನಿ. 2005ರೊಳಗೆ ನಾನು ತಾಲೂಕ್ ಪಂಚಾಯತಿ ಸದಸ್ಯನಾಗಿ, ತಾಲೂಕ್ ಪಂಚಾಯತಿ ಅಧ್ಯಕ್ಷನಾಗಿ, ತದನಂತರ ಜಿಲ್ಲಾ ಪಂಚಾಯತಿ ಸದಸ್ಯರು ನಮ್ಮ ಮನೆಯವರಾಗಿ, ಆ ನಂತರ ನಾನು ಒಮ್ಮೆ KMFನ ನಾಮನಿರ್ದೇಶನ ಸದಸ್ಯನಾಗಿ, ಅದರ ನಂತರ ಮತ್ತೊಮ್ಮೆ ಚುನಾಯಿತ ಸದಸ್ಯನಾಗಿ ಈಗೂ ಕೂಡ ಸ್ಪರ್ಧೆ ಮಾಡ್ತಾ ಇರುವಂಥ ಸಂದರ್ಭದೊಳಗೆ ಇವತ್ತು ಕೂಡ ಪರವಣ್ಣ ಡಾಕ್ಟರ್ 5 ಪೈಸಾ ಲೋಪದೋಷ ಮಾಡಿದಾನಂದ್ರೆ ಯಾವನು ಹೇಳ್ತಾನೆ ಅದನ್ನು ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ನಂಗೆ ಆತ್ಮ ತೃಪ್ತಿ ಇದೆ. ಯಾಕಂತಂದ್ರೆ ನಾನು ಯಾವುದೇ ಒಂದು ಲೋಪದೋಷ ಮಾಡಿಲ್ಲ. ತಿಳಿದೇ ಏನಾದರೂ ತಪ್ಪು ಮಾಡಿದ್ರೆ ಇವತ್ತು ನಾನು ಜನತೆಗೆ ಕ್ಷಮೆ ಕೇಳಲಿಕ್ಕೆ ನಾನು ತಯಾರಿದ್ದೀನಿ. ಆದ್ರೆ ಕಿತ್ತೂರು ಭಾಗದೊಳಗೆ ನಾನಿ ಅಂತ ಲೀಡರ್ಗಳೇನು ಮಾತಾಡ್ತಾ ಇದ್ದಾರಲ್ಲ, ಅವರು ಕೂಡ ನನಗೆ ಹೇಳಿ ನಾನು ಅದಕ್ಕೆ ಉತ್ತರ ಕೊಡ್ತೀನಿ.
ಈಗ ಲೋಕಸಭಾ ಚುನಾವಣೆ ಬೇರೆ ಹತ್ರ ಬರ್ತಾ ಇದೆ ಸರ್. ಈ ಸಂದರ್ಭದಲ್ಲಿ ಇದು ಬೇಕಿತ್ತ ನಿಮ್ಗೆ, ನಿಮ್ಮ ಕಿತ್ತೂರು ಬಿಜೆಪಿ ಘಟಕಕ್ಕೆ? ಯಾಕಪ್ಪ ಅಂತಂದ್ರೆ ಮೊದಲೇ ಕೆನರಾ ಲೋಕಸಭೆ ಸೇರಿಸಿದ್ದಾರೆ ಕಿತ್ತೂರು ಖಾನಾಪುರ.
ಅಲ್ಲ, ಈ ಮೀಟಿಂಗ್ ಕರಿ ವಿಚಾರ ನಾನು ಮಂಡಳ ಅಧ್ಯಕ್ಷ ನನಗೆ ಗೊತ್ತಿಲ್ಲ, ಅವ್ರು ಹೇಳಿದಾಗೆ ಗೊತ್ತು ನನಗೆ. ಇವತ್ತು ಮೀಟಿಂಗ್ ಮಾಡ್ಬೇಕಾದ್ರೆ ನಮ್ದು ಕಿತ್ತೂರು ಮಂಡಲದಾಗ ವಾಸ್ತವಿಕತೆ ಹೆಂಗಿದೆ ಅಂದ್ರೆ, ನಾವು ಮಂಡಳ ಅಧ್ಯಕ್ಷರು ಅಷ್ಟೇ, ಕಾರ್ಯದರ್ಶಿಯು ಅಷ್ಟೇ, ಸಾಮಾನ್ಯ ಕಾರ್ಯಕರ್ತರು ಅಷ್ಟೇ, ನಾವು ಒಂದೇ ತರ ಹೋಗ್ತಾ ಇದ್ವಿ. ಅಂತ ಸಂದರ್ಭದೊಳಗೆ ನಮ್ಮ ಕಾರ್ಯದರ್ಶಿ ನನಗೆ ಫೋನ್ ಹಚ್ಚಿ ಹೇಳಿದ 2 ದಿನ ಮೊದಲು, ಇಲ್ಲ ಸರ್ ನಾನು ಮಂಡಳ ಅಧ್ಯಕ್ಷರ ವಿಚಾರವಾಗಿ ಪ್ರಮುಖರನ್ನ ಕರೆದು ಮೀಟಿಂಗ್ ಮಾಡ್ತಾ ಇದೀವಿ ಅಂದ್ರು. ನಾವು ತಿಳ್ಕೊಂಡಿದ್ದೆ ಬೇರೆ, ಆಗಿದ್ದೆ ಬೇರೆ.
ಸರ್, ಇನ್ನೊಬ್ರು ಹೆಸರು ಕೇಳಿ ಬರ್ತಾ ಇದೆ, ವಿಶೇಷವಾಗಿ ಉಳಪ್ಪ ಉಳ್ಳಾಗಡ್ಡಿ ಅಂತ ತಾವು ಹೆಸರು ತಿಳಿಸಿದ್ರೆ, ವಿಶೇಷವಾಗಿ ಬಸವನಗೌಡ ಸಿದ್ದರಾಮಯ್ಯ ಅವ್ರ ಹೆಸರು ಸಹ ಕೇಳಿ ಬರ್ತಾ ಇದೆ, ಮಂಡಲ ಅಧ್ಯಕ್ಷ ಆಗ್ಬೇಕು ಅಂತ ಹೇಳ್ಬಿಟ್ಟು. ಯಾಕಪ್ಪ ಅಂದ್ರೆ ಹಿರಿಯ ಕಾರ್ಯಕರ್ತರು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಇದೆ ಸರ್?
ಸರ್, ಅವತ್ತು ಕೂಡ ಮಂಡಳ ಅಧ್ಯಕ್ಷ ನಾನು ಆಕಾಂಕ್ಷಿ ಅಂತೇಳಿ ನನಗೆ ನಾನಾಗೆ ಫೋನ್ ಹಚ್ಚಿದಾಗ ಸಿದ್ದರಾಮಯ್ಯವರು ನನಗೆ ಹೇಳಿದ್ದು ಗೊತ್ತು. ಇಲ್ಲ, ನೀವು ಯಾಕೆ ಇವತ್ತು ಕರೆದಿದ್ದೀರಿ, ಎಲ್ಲ ಜನ ಉಳಿಗೆ ಹೋಗ್ತಾ ಇದ್ದಾರೆ, ಇಂಥ ಸಂದರ್ಭದಲ್ಲಿ ನಿಮ್ಗೆ ಕರಿಬೇಕಾಗಿತ್ತಾ, ನೀವು ಯಾಕೆ ಕರೆದ್ರಿ, ಅದನ್ನು ಪೋಸ್ಟ್ಪೋನ್ ಮಾಡ್ರಿ ಅಂತ ಹೇಳಿದರು. ಆ ಸಂದರ್ಭದೊಳಗೆ ನಾನು ಕೂಡ ಅವತ್ತು ಮೀಟಿಂಗ್ನಲ್ಲಿ ಆ ವಿಷಯವನ್ನು ಪ್ರಸ್ತಾಪ ಮಾಡಿದೆ. ಸಿದ್ದರಾಮಯ್ಯವರು ಈ ರೀತಿ ಹೇಳಿದಾರೆ, ಇದನ್ನು ಪೋಸ್ಟ್ಪೋನ್ ಮಾಡೋದಾದ್ರೆ ಮಾಡ್ರಿ ಅಂತೇಳಿ. ಇಲ್ಲ, ಅವ್ರಿಗೆ ಹೇಳೋಣ ಅಂತ ಹೇಳಿ ನಮ್ಮ ನಾಯಕರೆಲ್ಲ ತೀರ್ಮಾನ ತಗೊಂಡು ಮೀಟಿಂಗ್ ಮಾಡಿದ್ರು. ಆ ಮೀಟಿಂಗಲ್ಲೂ ಕೂಡ ನಾನು ಹೇಳಿದ್ದೀನಿ, ಫಸ್ಟ್ವಾಗಿ ಒಂದನೇ ಅಭ್ಯರ್ಥಿ ಸಿದ್ದರಾಮಯ್ಯವರು ಅಂತೇಳಿ. ಸಿದ್ದರಾಮಯ್ಯವರು ಅಧ್ಯಕ್ಷ ಆದರೂ ನನಗೇನು ಬೇಜಾರಿಲ್ಲ. ಯಾಕಂದ್ರೆ ಸಿದ್ದರಾಮಯ್ಯ ಕೂಡ ಸಣ್ಣ ಒಂದು ತನ್ನ ತಿಳುವಳಿಕೆ ಬಂದಾಗಿನಿಂದ ಭಾರತೀಯ ಜನತಾ ಪಕ್ಷಕ್ಕೆ ದುಡಿದಂಥ ವ್ಯಕ್ತಿ, ತನ್ನ ಕೈಲಿ ಏನು ಸಾಧ್ಯತೆ ಅದನ್ನು ಸಾಮಾನ್ಯ ಜನರಿಗೆ ಹೆಲ್ಪ್ ಮಾಡಿದಂಥ ವ್ಯಕ್ತಿ. ಇವತ್ತು ಅವನ ವೈಯಕ್ತಿಕ ಏನಿದೆ ಬಿಟ್ಟಿದೆ ನನಗೆ ಗೊತ್ತಿಲ್ಲ, ಸಿದ್ದರಾಮಯ್ಯವ್ರದ್ದು ನನಗೆ ಗೊತ್ತಿಲ್ಲ. ಸಿದ್ದರಾಮಯ್ಯವರು ಒಬ್ಬ ಒಳ್ಳೆಯ ವ್ಯಕ್ತಿ, ಸಾಮಾನ್ಯ ಜನಕ್ಕೆ ಹೆಲ್ಪ್ ಮಾಡ್ತಾನೋ ಉಪಕಾರ ಮಾಡ್ತಾನೋ ಅನ್ನೋ ನನಗೆ ಕೇಳಿ ಬಂದಿದೆ. ಇವತ್ತು ಅವ್ರು ಆಗ್ತಾರಂದ್ರೂ ಕೂಡ ನನ್ನ ಸಂಪೂರ್ಣ ಬೆಂಬಲ ಇದೆ.
ಈಗ ಲೋಕಸಭಾ ಚುನಾವಣೆ ಹತ್ರ ಬಂದಿದೆ. ವಿಶೇಷವಾಗಿ ಎಲ್ಲ ಕಡೆ ಮೋದಿ ಅವರು ಪ್ರಧಾನಿ ಮತ್ತೊಮ್ಮೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಇದಾಗ್ತಾ ಇದೆ. ವಿಶೇಷವಾಗಿ ಏನು ಈ ಬಾರಿ ಏನು
ಪ್ರಸ್ತಾಪ ಮಾಡಿದೆ, ಸಿದ್ದರಾಮಯ್ಯವರು ಈ ರೀತಿ ಹೇಳಿದಾರೆ, ಇದನ್ನು ಪೋಸ್ಟ್ಪೋನ್ ಮಾಡೋದಾದ್ರೆ ಮಾಡ್ರಿ ಅಂತೇಳಿ. ಇಲ್ಲ, ಅವ್ರಿಗೆ ಹೇಳೋಣ ಅಂತ ಹೇಳಿ ನಮ್ಮ ನಾಯಕರೆಲ್ಲ ತೀರ್ಮಾನ ತಗೊಂಡು ಮೀಟಿಂಗ್ ಮಾಡಿದ್ರು. ಆ ಮೀಟಿಂಗಲ್ಲೂ ಕೂಡ ನಾನು ಹೇಳಿದ್ದೀನಿ, ಫಸ್ಟ್ವಾಗಿ ಒಂದನೇ ಅಭ್ಯರ್ಥಿ ಸಿದ್ದರಾಮಯ್ಯವರು ಅಂತೇಳಿ. ಸಿದ್ದರಾಮಯ್ಯವರು ಅಧ್ಯಕ್ಷ ಆದರೂ ನನಗೇನು ಬೇಜಾರಿಲ್ಲ. ಯಾಕಂದ್ರೆ ಸಿದ್ದರಾಮಯ್ಯ ಕೂಡ ಸಣ್ಣ ಒಂದು ತನ್ನ ತಿಳುವಳಿಕೆ ಬಂದಾಗಿನಿಂದ ಭಾರತೀಯ ಜನತಾ ಪಕ್ಷಕ್ಕೆ ದುಡಿದಂಥ ವ್ಯಕ್ತಿ, ತನ್ನ ಕೈಲಿ ಏನು ಸಾಧ್ಯತೆ ಅದನ್ನು ಸಾಮಾನ್ಯ ಜನರಿಗೆ ಹೆಲ್ಪ್ ಮಾಡಿದಂಥ ವ್ಯಕ್ತಿ. ಇವತ್ತು ಅವನ ವೈಯಕ್ತಿಕ ಏನಿದೆ ಬಿಟ್ಟಿದೆ ನನಗೆ ಗೊತ್ತಿಲ್ಲ, ಸಿದ್ದರಾಮಯ್ಯವ್ರದ್ದು ನನಗೆ ಗೊತ್ತಿಲ್ಲ. ಸಿದ್ದರಾಮಯ್ಯವರು ಒಬ್ಬ ಒಳ್ಳೆಯ ವ್ಯಕ್ತಿ, ಸಾಮಾನ್ಯ ಜನಕ್ಕೆ ಹೆಲ್ಪ್ ಮಾಡ್ತಾನೋ ಉಪಕಾರ ಮಾಡ್ತಾನೋ ಅನ್ನೋ ನನಗೆ ಕೇಳಿ ಬಂದಿದೆ. ಇವತ್ತು ಅವ್ರು ಆಗ್ತಾರಂದ್ರೂ ಕೂಡ ನನ್ನ ಸಂಪೂರ್ಣ ಬೆಂಬಲ ಇದೆ.
ಈಗ ಲೋಕಸಭಾ ಚುನಾವಣೆ ಹತ್ರ ಬಂದಿದೆ. ವಿಶೇಷವಾಗಿ ಎಲ್ಲ ಕಡೆ ಮೋದಿ ಅವರು ಪ್ರಧಾನಿ ಮತ್ತೊಮ್ಮೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಇದಾಗ್ತಾ ಇದೆ. ವಿಶೇಷವಾಗಿ ಏನು ಈ ಬಾರಿ ಏನು ಎಷ್ಟು ಲೀಡಿಂದ ಗೆಲ್ತೀರ ಅಥವಾ ಏನಾದ್ರು ನೇರ ನೇರ ಫೈಟ್ ಆಗುತ್ತೋ ಅಥವಾ ಯಾಕಪ್ಪ ಅಂದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತ ಇದೆ, ವಿಶೇಷವಾಗಿ ಯಾವ ರೀತಿ ಅನಿಸ್ತದೆ? ಏನು ಈ ಬಾರಿ ಕಿತ್ತೂರಲ್ಲಿ ಏನು ಲೀಡ್ ಕೊಡ್ತೀರಾ ಬಿಜೆಪಿಗೆ?
ಸರ್ ನೋಡಿ, ದೇಶದೊಳಗ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗೋದು 100ಕ್ಕೆ 100 ಶತಸಿದ್ಧ, ಅದರಾಗ ಎರಡನೇ ಮಾತಿಲ್ಲ. ಅದರ ಜೊತೆಗೆ ಇವತ್ತು Karnataka ದೊಳಗೆ 28ಕ್ಕೆ 28 ಕ್ಷೇತ್ರವನ್ನು ನಮ್ಮ ಭಾರತೀಯ ಜನತಾ ಪಕ್ಷ ಗೆದ್ದೇ ಗೆಲ್ಲತ್ತೆ. ಆದರೆ ವಿಶೇಷವಾಗಿ ಕಿತ್ತೂರಿನಲ್ಲಿ ಇವತ್ತು ಅನಂತಕುಮಾರ್ ಹೆಗಡೆಯವರು ನಮ್ಮ ಅಭ್ಯರ್ಥಿ ಅಂತ ನಾವು ತಿಳ್ಕೊಂಡಿದ್ದೀವಿ. ಇನ್ನೂ ಪಕ್ಷ ಘೋಷಣೆ ಮಾಡಿಲ್ಲ, ನಾವು ತಿಳ್ಕೊಂಡಿದ್ದೀವಿ. ಯಾಕಂತಂದ್ರೆ ಇವತ್ತು ಅನಂತಕುಮಾರ್ ಹೆಗಡೆ ಅವರಂದ್ರೆ ಕಿತ್ತೂರು ಭಾಗ ಇರ್ಬೋದು, ಖಾನಾಪುರ ಭಾಗ ಇರ್ಬೋದು, ಬಹಳ ಹೆಮ್ಮೆಯನ್ನು ಪಡ್ತೇವೆ. ಆದ್ರೆ ಏನೋ ಆಗದೆ ಇರೋರು ಏನೋ ಮಾತಾಡ್ತಾ ಇದ್ದಾರೆ, ಅದನ್ನ ನಾವು ತಲೆ ಕೆಡಿಸ್ಕೋದಿಲ್ಲ. ನಾವು ಪಕ್ಷದವರೆಲ್ಲ ಲೀಡರ್ಗಳು, ಕಾರ್ಯಕರ್ತರು ಕೂಡ ನಾವು ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಕಿತ್ತೂರು ಭಾಗದಿಂದ ಈ ಸಾರಿ 75,000 ರಿಂದ 80,000 ಮತಗಳ ಲೀಡನ್ನು ನಾವು ಕೊಟ್ಟೇ ಕೊಡ್ತೀವಿ ಅನ್ನುವಂಥ ಮಾತನ್ನ ಬಹಳ ಘಂಟಾಘೋಷವಾಗಿ ಈ ಸಂದರ್ಭದಲ್ಲಿ ಹೇಳಿಕ್ ನಾನು ಬಯಸ್ತಾ ಇದ್ದೀನಿ.
ಒಟ್ಟಾರೆ ವೀಕ್ಷಕರೇ, ಗೊತ್ತಾಯ್ತಲ್ಲ, ಏನು ಕೆಲವೇ ದಿನಗಳಲ್ಲಿ ಕೆಎಂಎಫ್ ನಿರ್ದೇಶಕರಾಗಿ ಎರಡನೇ ಅವಧಿಗೆ ಆಯ್ಕೆ ಆಗ್ತಾ ಇರ್ತಕ್ಕಂಥ ಬಿಜೆಪಿ ನಾಯಕರು ಆಗಿರ್ತಕ್ಕಂಥ ಶ್ರೀ ಡಾಕ್ಟರ್ ಪರವಣ್ಣನವರು, ಬಸವರಾಜ್ ಪರವಣ್ಣನವರ ಅಭಿಪ್ರಾಯ. ನಮಸ್ಕಾರ, thank you.
ತಾಜಾ ಸುದ್ದಿಗಾಗಿ TV 24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.